ಹಾಯ್, ಹಲೋ ಆ್ಯಂಡ್ ನಮಸ್ತೆ ಡಾರ್ಲಿಂಗ್ಸ್. ಕ್ರಿಕೆಟ್ Vlog ಮಾಡ್ತಾ ಇದ್ದೀವಿ. ಟ್ರೈಲ್ ಬಾಲ್ ಗೊತ್ತಾಯ್ತು, ಲೆಫ್ಟ್ ಹ್ಯಾಂಡಲ್ಲಿ ಆಡೋಕ್ಕಾಗಲ್ಲ, ಸ್ವಿಚ್ it ಮಾಡೋಕ್ಕಾಗಲ್ಲ, ರೈಟ್ ಹ್ಯಾಂಡ್ ಆಡ್ತೀನಿ ನಾನು. ಸೊ ಯಾವಾಗಲೂ ಹಾರರ್ ಕಂಟೆಂಟ್ ಮಾಡ್ತಾ ಇರ್ತೀವಿ. ಸೊ ಅಪಾರ್ಟ್ ಫ್ರಮ್ ಹಾರರು ಪ್ರತಿಯೊಬ್ಬರು ಆರ್ ಆರ್ ಬಾಲು.
ಕೈಲಿ ಹಿಡ್ಕೊಂಡು ಹ್ಯಾಂಡಲ್ ಮಾಡೋದು.
ಈಗ 6 ಬಾಲ್ಗೆ 6 ಬಾಲ್ 6 ಹೊಡಿತೀಯ ಸರಿ ಔಟ್ ಆಗ್ತೀಯ?
ಔಟ್ ಆಗ ಡೌಟು.
ಆಕ್ಚುಲಿ ಗೇಮ್ ಸ್ಟಾರ್ಟ್ ಆಗ್ತಾ ಇದೆ. ಫಸ್ಟ್ ಬ್ಯಾಟಿಂಗ್ ನಾನೇ.
ಗಿಫ್ಟ್ ಕೊಡ್ಬೇಕು. ಒಬ್ಬೊಬ್ರದಾರು 2-3 ಕೇಳ್ತೀನಿ.
ಮೆಂಬರ್ ಆಗಿ ನಾನು ಬಂದಿದ್ದೀನಿ, ಶಶಾಂಕ್ ಅಂತ. ಇವಾಗ ನಾನೇ ಬ್ಯಾಟಿಂಗು.
ಆ ಥರ ಅಣ್ಣ.
ನೋಡಿ, ಈ ತರನು ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅಂತ ನಮ್ಗೆ ಇದೇ ಫಸ್ಟ್ ಗೊತ್ತಾಗಿರೋದು.
ನಾನೇ ನಾಲ್ಕು.
ನನಗೆ ಗೊತ್ತಾಯ್ತು ರಾಹುಲ್ ಮಕ ತೋರಿಸಿ, ಅವ್ನ ಮಕ ತೋರಿಸಿ.
ಇವ್ರ ಥರ ಯಾವಾಗಲೂ ಕ್ರಿಕೆಟ್ ಆಡೋಲ್ಲ ನಾನು, ಆಡೇ ವರ್ಷ ಆಗೋಯ್ತು. Vlog ಮಾಡ್ಬೇಕಂತ ಆಡ್ತಿದ್ದೀನಿ. ಒಂದು 6 ಹೊಡಿಯೋದು ಕಷ್ಟನೇ ಸುಮ್ಮನೆ. ಸೊ ಯಾವಾಗಲೂ ಹಾರರ್ ಕಂಟೆಂಟ್ ಮಾಡ್ತಾ ಇರ್ತೀವಿ. ಸೊ ಅಪಾರ್ಟ್ ಫ್ರಮ್ ಹಾರರು ಡಿಫ್ರೆಂಟಾಗಿ ಏನೋ ಮಾಡೋಣ ಅಂತೇಳಿ ಇವತ್ತು ಸೊ ಚಿಕ್ಕದಾಗಿ ಕ್ರಿಕೆಟ್ Vlog ಮಾಡ್ತಾಯಿದ್ದೀವಿ. ಸೊ ಕ್ರಿಕೆಟ್ ವ್ಲಾಗು ರೂಲ್ಸ್ ಹೇಳೋ ಮುಂಚೆ ನಮ್ಮ ಹುಡುಗರು ಕಾನ್ಫಿಡೆನ್ಸ್ ತಿಳ್ಕೊಬೋಣ. ಸೊ ಈಗೇನಂದರೆ ಪ್ರತಿಯೊಬ್ಬರು ಆರ್ ಆರ್ ಬಾಲು, ಆರ್ ಆರ್ ಬಾಲ್ ಎಷ್ಟು 6 ಹೊಡಿತಾರೆ, ಎಷ್ಟರಲ್ಲಿ ಔಟ್ ಆಗ್ತಾರೆ ಅನ್ನೋದ್ರ ಮೇಲೆ ವಿನ್ನರ್ ಡಿಸೈಡ್ ಮಾಡೋಣ ಅಂತೇಳಿ, ಓಕೆನಾ?
ಕೈಲಿ ಹಿಡ್ಕೊಂಡು ಹ್ಯಾಂಡಲ್ ಮಾಡೋದು, ಆನ್ ಅಂಡ್ ಆಫ್ ಕೈಲಿ ಹಿಡ್ಕೊಂಡು ಹ್ಯಾಂಡಲ್ ಮಾಡೋದು. ಇಲ್ಲಿ
ಸೊ ಈಗ ನಮ್ಮ ಹುಡುಗರದ್ದು ಕಾನ್ಫಿಡೆನ್ಸ್ ತಿಳ್ಕೊಳ್ಳೋಣ, ಎಷ್ಟು 6 ಹೊಡಿತಾರೆ, ಎಷ್ಟು ಸರಿ ಔಟ್ ಆಗ್ತಾರೆ, ಔಟ್ ಆಗಲ್ಲ ಅಂತೇಳಿ.
ಹಂಗೆ
ಸುಭಾಷ್ ಈಗಪ್ಪ, ಈಗ 6 ಬಾಲ್ಗೆ 6 ಬಾಲ್ 6 ಹೊಡಿತೀಯ, ಸರಿ ಔಟ್ ಆಗ್ತೀಯಾ?
ಈಗ ನಾನು 6 ಬಾಲ್ಗೆ 6 6 ಹೊಡಿಬಲ್ಲೆ.
6 ಬಾಲ್ಗೆ 8 ಸಿಕ್ಸು, 6 ಬಾಲ್ಗೆ 8 ಸಿಕ್ಸು, 6 ಬಾಲ್ಗೆ 8 ಸಿಕ್ಸು.
6 ಬಾಲ್ಗೆ?
ಆಕ್ಚುಲಿ ನಾನು 6 ಬಾಲ್ಗೆ 6 6 ಹೊಡಿಬಲ್ಲೆ, ಬಟ್ ಆಮೇಲೆ ಅಳ್ತಾರೆ ಸೈಡ್ಗೆ ಹೋಗಿ ಇಬ್ರು, ಬೇಡ ಅಂತೇಳಿ ಒಂದು 2 6 ಹೊಡಿಬಲ್ಲೆ ಅಂತ ನಾನು ಹೇಳ್ಬಲ್ಲೆ.
ಹ್ಞೂ ಹ್ಞೂ
ಸಾಕು, ಅವರು 2 ಹೊಡಿಲಿ, ಆಮೇಲೆ ನೋಡ್ಕೊಳ್ಳೋಣ.
ಬ್ಯಾಟ್ಸ್ಮನ್ ಇನ್ನೊಬ್ಬ ಬೌಲರ್ ಆಗಿ ನೀನು 3 ಜನ ಬ್ಯಾಟ್ಸ್ಮನ್ನ ಫೇಸ್ ಮಾಡಬೇಕು, ಓಕೆನಾ?
ಓಕೆ,
ಈಗ ನಾವು 3 ಜನ ಇದೀವಲ್ವ, ನಮ್ಮನ್ನ ಹೆಸರು ಔಟ್ ಮಾಡ್ತೀಯಾ?
ಮ್ಯಾಕ್ಸಿಮಮ್ ಒಂದೊಂದು ಸಲ ಅಂತೂ ಕಂಪಲ್ಸರಿ ಮಾಡ್ತೀನಿ.
ಹ್ಞೂ ಹ್ಞೂ
3 ಜನನೂ ಔಟ್ ಆಗ್ತೀರಾ, ಅದ್ರ ಮೇಲೆ ಔಟ್ ಆದರೆ
ಒಂದು ಸರಿ ಔಟ್ ಮಾಡಿದ್ರೆ ನೀನು ಸೋತು ಬಿಡ್ತೀಯ.
ಯಾರು?
6 ಬಾಲ್ 6 ಹೊಡೆದ್ಮೇಲೆ 6 ಸರಿ ಔಟ್ ಮಾಡ್ತೀನಿ ಅನ್ಬೇಕು, ಗೆಲ್ಲಬೇಕು ಅಂತ ಅದೇ.
ಓಕೆ, ಹೌದಾ? ಇಲ್ಲ, ಈಗ ಆಡಿಸ್ಬೇಕಲ್ಲ, ಕರ್ಕೊಂಬಂದಿದ್ದೀವಲ್ಲ, ಬೇಜಾರಾಗಿ ಹೊಂಟೋಗ್ಬಿಟ್ರೆ.
ಬರೀ 6 ಹೊಡೆದ್ ಮಾತ್ರ ಲೆಕ್ಕ ಅಲ್ಲ, ವಿನ್ನರ್ ಹೆಂಗೆ ಡಿಸೈಡ್ ಆಗುತ್ತೆ? ನೀನು ಅಯ್ಯೋ ಪಾಪ ಅಂತ ನಮ್ಮೇಲೆ ಅಂದರೆ, ನಾವು ನಿಮ್ಮೇಲೆ ಅಂದರೆ ವಿನ್ನರ್ ಆಗೋದು ಯಾರು ಅಲ್ವಾ?
ಓಕೆ ಓಕೆ, ಇಲ್ಲ ಯಾರೇ ಆದ್ರೂ ಪ್ರತಿ ಸಲ, ಯಾಕೆ ಅಂದರೆ ಪ್ರತಿ ಸಲ ಔಟ್ ಮಾಡೋಕ್ಕಾಗಲ್ಲ,
ಹಂಗಾರೆ
ಹ್ಞೂ
ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲೇ ಆಗಲ್ಲ, ಎಷ್ಟೋ ವರ್ಷಕ್ಕೊಂದ್ಸಲ ಆಗುತ್ತೆ. ನಮ್ಮ ಬೆಸ್ಟ್ ಟ್ರೈ ಮಾಡ್ತೀನಿ.
ಓಕೆ, ಅದಕ್ಕೆ ರೂಲ್ಸ್ ಅದಲ್ವಾ, 6 ಹೊಡೆಯೋ ಜೊತೆಗೆ ಔಟು ಆಗೋದು ಆಗದೆ ಇರೋದು ವಿನ್ನರ್ ಡಿಸೈಡ್ ಆಗುತ್ತೆ, ಓಕೆನಾ?
ಓಕೆ ಓಕೆ,
ರಾಹುಲ್, ಈಗ ನಿಂದು 6 ಬಾಲ್ಗೆ 6 ಹೊಡಿತೀಯಾ, ಹೆಸರು ಔಟ್ ಆಯ್ತೀಯಾ?
ಹಾಂ 12. ಔಟ್ ಆಗೋ ಡೌಟು, ಔಟ್ ಆಗೋ ಡೌಟು.
ಹಾಂ
ಒಂದು ಬೌಂಡ್ರಿ ಜಾಸ್ತಿ ದೂರ ಇದ್ರಿಂದ ಒಂದ್ 2 ಸಿಕ್ಸ್ ಹೊಡಿಬೋದು ಅಷ್ಟೇ, ಒಂದು ಓವರ್ಗೆ ಮ್ಯಾಕ್ಸಿಮಮ್ ಅಷ್ಟೇ ಹೊಡಿಕಾಗೋದು ನಂಗೆ.
ಹ್ಞೂ ಹಾಂ ರಾಹುಲ್ ಸ್ವಲ್ಪ ಡಿಸ್ಟೆನ್ಸ್ ಹೇಳ್ತಾನೆ, ಅಷ್ಟೆಲ್ಲ ಹೊಡೆಯಲ್ಲ, ನಾನು ಸ್ವಲ್ಪ ಹತ್ರ ಇಟ್ಕೋತೀವಿ, ಸ್ವಲ್ಪ ಹತ್ರ ಇಟ್ಕೊಳ್ಳೋಣ, ಓಕೆನಾ?
ಹಾಂ ಆಯ್ತು.
ಹಾಂ ಶಶಾಂಕ್.
ಹತ್ರ ಇಟ್ರೆ 6 ಬಾಲ್ಗೆ 8 ಸಿಕ್ಸ್.
ಹಾಂ ಶಶಾಂಕ್, ನೀನು 6 ಬಾಲ್ಗೆ ಎಷ್ಟು ಸಿಕ್ಸು, ಎಷ್ಟು ಔಟು?
ಅಣ್ಣ. ಅಣ್ಣ ಸಿಕ್ಸು ನಾನು ಅಷ್ಟೊಂದು ದೊಡ್ಡ ಬ್ಯಾಟ್ಸ್ಮನ್ ಅಲ್ಲ, ನಾನು ಬೌಲರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಞೂ
ಬೌಲಿಂಗಲ್ಲಿ ಬೇಕಾದ್ರೆ 4-5 ವಿಕೆಟ್ ಕಿತ್ತಾಕ್ತೀನಿ 6 ಬಾಲ್ಗೆ.
ಹ್ಞೂ 4-5 ಒಬ್ಬೊಬ್ರದ್ದು.
ಹಾಂ, ಒಬ್ಬೊಬ್ರದಾರು 2-3 ಕೇಳ್ತೀನಿ.
ಡಬಲ್ ಮೀನಿಂಗು,
ಅಯ್ಯೋ ಡಬಲ್ ಮೀನಿಂಗ್ ಸರ್, ಅಯ್ಯೋ ಡಬಲ್ ಮೀನಿಂಗ್ ಸರ್.
ಇದು ಡಬಲ್ ಮೀನಿಂಗ್ ಅಲ್ಲ, ವಿಕೆಟ್ ಕಿತ್ತಾಕ್ತೀನಿ ಎಂದೆ ಅಷ್ಟೇ.
ಅಯ್ಯೋ ಇದು ಡಬಲ್ ಮೀನಿಂಗು ಸರ್.
ಜಾಸ್ತಿ ಡಬಲ್ ಮೀನಿಂಗ್ ಆಗೋಯ್ತು. ಏನು ಮಾಡ್ತೀಯಪ್ಪ?
ಅಣ್ಣ ಏನಿಲ್ಲ, ಎಲ್ರದ್ದು 2-2 ವಿಕೆಟ್ನ ಆರಾಮಾಗಿ ಕ್ಲಿಯರ್ ಮಾಡ್ತೀನಿ ಅಣ್ಣ.
ಹಾಂ, ಔಟ್ ಮಾಡ್ತೀಯ?
ಬೌಂಡ್ರಿನ ಒಂದು 2 ಸಿಕ್ಸ್ ಕ್ಲಿಯರ್ ಮಾಡ್ತೀನಿ ಅಣ್ಣ.
2 6.
ಬ್ಯಾಟ್ಸ್ಮನ್ ಬೌಲರ್ ಆಗಿ 2 ಬ್ಯಾಟ್ನ ಬ್ಯಾಟಿಂಗಲ್ಲಿ ಕ್ಲಿಯರ್ ಮಾಡ್ತೀನಿ.
ಓಕೆ ಫೈನ್.
ಓಕೆ ಅಣ್ಣ. ಮತ್ತೆ ನಿಮ್ಮದು ಅಣ್ಣ, ನೀವು ಹೇಳಿ, ನಿಮ್ದು ಹೇಳಿ ಅಣ್ಣ.
ಹಾಂ, ಅದನ್ನೇ ಹೇಳ ಅಂತ ಬರ್ತದೆ. ನಮ್ಮ ಹುಡುಗರು ಯಾರು ಕೇಳಲಿಲ್ಲ. ನಾನು 6 ಬಾಲ್ 6 ಸಿಕ್ಸ್ ಹೊಡಿತೀನಿ, 6 ಬಾಲ್ 6 ವಿಕೆಟ್ ಕೇಳ್ತೀನಿ ಅಂತ ಹೇಳ ಅಂತ ಬರ್ತಿದ್ದೆ. ಕೇಳಬಿಟ್ಟ.
ಹಂಗ ಹೇಳ್ಬಿಟ್ರೆ ನಾವು ಭ್ರಮೆ ಅಂತ ಡೈಲಾಗ್ ಹೇಳ್ಬಿಡ್ತೀವಿ.
ನಾವು ಪಕ್ಕ RCBಗೆ ಪ್ರಮೋಟ್ ಮಾಡ್ಬಿಡ್ತೀವಿ ಅಣ್ಣ ನಿಮ್ಮನ್ನ. ಆ ಥರ ಏನಾರು ಮಾಡ್ಬಿಟ್ರೆ.
ಸದ್ಯಕ್ಕೆ ಭ್ರಮೆಲಿದ್ದೀನಿ, 6 ಬಾಲ್ 6 ಸಿಕ್ಸು, 6 ಬಾಲ್ 6 ವಿಕೆಟ್ ತೆಗಿತೀನಿ ಅಂತ.
ಆಯ್ತು ಅಣ್ಣ.
ಅಂದರೆ ಟೋಟಲ್ 18 ವಿಕೆಟ್ ತೆಗಿತೀನಿ.
ಓಕೆ, ಟ್ರೈ ಮಾಡಿ. 18 ವಿಕೆಟ್.
18 ವಿಕೆಟ್,
6 ಬಾಲ್ಗೆ ನಿನಗೆ 6 ಬಾಲ್ ಹಾಕ್ತೀನಿ, 6 ವಿಕೆಟು ನಿನಗೆ
ಹಾಂ
6 3 18
6, ಅದು 18, 6 ಸಿಕ್ಸು 18 ವಿಕೆಟ್ ತೆಗಿತೀನಿ ಅಂತ.
ಹಾಂ,
ಆ ಥರ ಅಣ್ಣ.
ನೋಡಿ, ಈ ತರನೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅಂತ ನಮ್ಗೆ ಇದೇ ಫಸ್ಟ್ ಗೊತ್ತಾಗಿರೋದು. ನಿಮಗೇನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. 6 ಬಾಲ್ 18 ಬಾಲ್ಗೆ 18 ವಿಕೆಟು.
ಸದ್ಯಕ್ಕೆ ಭ್ರಮೆಲಿ ಹೋಯ್ತಾ ಇದ್ದೀನಿ, ನೋಡೋಣ ರಿಯಾಲಿಟಿ ಏನಾಗುತ್ತೆ ಅಂತ.
ಓ ಬ್ಯಾಟ್ ನಂಬರ್ ಹಾಕಿ ಬನ್ನಿ.
ಈಗ ಕ್ರಿಕೆಟ್ ಅಂತ ಹೋದಾಗ ಫಸ್ಟು ಕಿತಾಟ ಬರೋದೇ ನಾನು ಫಸ್ಟ್ ಬ್ಯಾಟಿಂಗ್ ಆಡ್ತೀನಿ ಅಂತೇಳಿ.
ಅಲ್ಲಿ ಕಾಣುತ್ತೆ, ಕೆಳಗಡೆ ಕಾಣುತ್ತೆ ಕಣ.
ಸೊ ಅದಕ್ಕೆ ನೋಡೋಣ ಈಗ ಏನದು
ನಮ್ಮೂರ್ ಕಡೆ
ಬ್ಯಾಟ್ ನಂಬರ್ ಆಗ್ತಾ ಇದ್ದಾರೆ
ಬ್ಯಾಟ್
ಎಲ್ಲ ಬ್ಯಾಟ್ ನಂಬರ್ ಹಾಕ್ತಾರೆ.
ರಾಹುಲ್ ಅವರು.
ನಂಬರ್ ಆಗ್ತಾ ಇದ್ದಾರೆ, ನೋಡೋಣ ಯಾರು ಫಸ್ಟ್ ಯಾರು ಲಾಸ್ಟ್ ಯಾರು ಅಂತ.
ನೋಡೋಣ ಯಾರಿಗೆ ಯಾವ ನಂಬರ್ ಸಿಗುತ್ತೆ ಅಂತ.
ನೋಡ್ಬೇಡಿ ಕಣ್ರಪ್ಪ ಇಲ್ಲಿ. ಆಮೇಲೆ
ನೀನ್
ಕಾಣಿಸ್ತೈತೆ
ಯಾರು ನೋಡ್ಬೇಡಿ ಅಂದ್ಬಿಟ್ಟು ಅವನೇ ತೋರಿಸ್ತಾವನೆ ಎಲ್ಲ ನಂಬರ್ನು.
ಸರಿ, ಅಷ್ಟು ಹಬ್ಬದ ಕಡ್ಡಿಲ್ ತಗ ಬರ್ದಾರಲ್ಲ ನೀನು
ಕ್ರಿಕೆಟ್ ಆಡೋದಷ್ಟು.
ನೋಡೋಣ ಯಾರಿಗೆ ನಂಬರ್ 1 ಲಾಸ್ಟ್ ನಂಬರ್ 4 ಸಿಗುತ್ತೆ ಅಂತ.
ಬರಿಬೇಕು ಕಣ.
ಏನು ಕ್ರಿಕೆಟ್ ಆಡೋದೆಷ್ಟು ಮಜಾನೋ, ಈ ಆಯ್ಕೆ ಮಾಡೋದಷ್ಟೇ ಮಜಾ ಅದು.
ಆಮೇಲೆ ರಾಹುಲ್ ಸಂಘ ಭಯಂಕರ ಮೋಸ ಮಾಡ್ತಾರೆ, ಇವ್ರ ಜೊತೆ ಆಡೋದೇ ಒಂದು ದೊಡ್ಡ ಸಾಹಸ ನಮಗೆ.
ಅದರಲ್ಲೂ ನೋಡಿ ಒನ್ ಅವರ್ ಮಾಡೋರು, ನಾವೇನ್ ನೋಡ್ತಾ ಇಲ್ಲ. ಆಗೋಯ್ತು ಕಣ. ಪಕ್ಕ ಅದೇನಾ? ನಿಜ ಅದೇನಾ?
ನಂದಿದು ಅದೇ 4ನೇ ನಂಬರೇ ಬರ್ಲಿ ನನಗಿದು.
ನಿಂದ ಯಾವ್ದ್ಲ? ನಿಂದ ಯಾವ್ದ್ಲ?
ನಂದಿದು
ನಾನು ಹೇಳ ಹಿಡಿದ ಹಿಡಿದ
ನಾನು ಹಿಡಿತೀನಿ ಹೇಳು.
ನೀ ಹೇಳು.
ಅವ್ನು ಕೇಳಿದ್ರು ಕರೆಕ್ಟಾಗಿ ಹಿಡ್ಕತ್ತಾನೆ.
ನನಗೆ ಕಡೆದೆ. ಓ ನಾನೇನ್ ಹಾಕು.
ನನಗೆ ಗೊತ್ತಾಯ್ತು ರಾಹುಲ್ ಮಕ ತೋರಿಸಿ, ಅವ್ನ ಮಕ ತೋರಿಸಿ. 4 ರಾಹುಲ.
ಫಸ್ಟು ಸುಭಾಷು,
ಫಸ್ಟ್ ಜಸ್ಟ್ ಟ್ರೈ ಮಾಡೋಣ.
ಸೆಕೆಂಡು
ಎಷ್ಟು 6 ಬೌಂಡ್ರಿ ಎಲ್ಲ ನಮ್ದೆ.
ಸೆಕೆಂಡ್ ಶಶಾಂಕ, ಥರ್ಡ್ ನಾನೇ.
ಲಾಸ್ಟ್ ನಾನೇ, ಲಾಸ್ಟ್ ನಾನೇ.
ಆಕ್ಚುಲಿ ಗೇಮ್ ಸ್ಟಾರ್ಟ್ ಆಗ್ತಾ ಇದೆ. ಫಸ್ಟ್ ಬ್ಯಾಟಿಂಗ್ ನಾನೇ. ಅವಾಗೇ ನಾವು ಬಿಲ್ಡಪ್ಪಲ್ಲಿ ಹೇಳ್ಬಿಟ್ಟೆ. ನಿಜ ಹೇಳಬೇಕು ಅಂತಂದರೆ ನಾನು ಅಷ್ಟು ದೊಡ್ಡ ಕ್ರಿಕೆಟರ್ ಅಲ್ಲ, ಸುಮ್ಮನೆ ಆಡ್ತೀನಿ ಇವ್ರ ಜೊತೆ. ಆಮೇಲೆ ಬಿಲ್ಡಪ್ ಕೊಟ್ಬಿಟ್ಟು ಔಟ್ ಆಗ್ಬಿಟ್ಟ ಅಂತ ಅನ್ಕೋಬೇಡಿ, ಅದಕ್ಕೆ ಮೊದಲೇ ಹೇಳ್ಬಿಡ್ತಾ ಇದ್ದೀನಿ. ಬನ್ನಿ ನೋಡೋರಂತೆ.
ಟ್ರಯಲ್ ಅಂತ ನಾನು ಟ್ರಯಲ್ ಮಾಡಿದ್ದೀನಿ.
बेटा, तुमसे ना हो पाएगा।
ಆಕ್ಚುಲಿ ಇದು ಟ್ರಯಲ್, ಟ್ರಯಲ್ಗೋಸ್ಕರ
ನಾನು ಹೇಳಿದೆ ತಾನೇ ವಿಕೆಟ್ ಕಿತ್ತಾಕ್ತೀನಿ ಅಂತ.
ಹೇಳಿಲ್ವಾ ಗಾಯ್ಸ್ ಸಿಕ್ಸ್ ಹೊಡಿತೀನಿ ಅಂತ? ಜಸ್ಟ್ ಅವ್ರ ಖುಷಿಗೋಸ್ಕರ ವಿಕೆಟ್ ಆಗಿದ್ದು. ಸೆಕೆಂಡ್ ಬಾಲ್ ಸಿಕ್ಸ್ ಹೊಡಿತೀನಿ. ಮಿಸ್ ಆಗಿದೆ ಮೂರನೇ ಬಾಲು. ಎರಡು ಬಾಲ್ ಇದೆ ನೋಡೋಣ. ಆಕ್ಚುಲಿ ರನ್ ಇದ್ದಿದೆ ಇದು, 3 ರನ್ ನೋಡ್ತಿದ್ದೆ, ರನ್ ಇಲ್ಲ ಇದು ಆಕ್ಚುಲಿ, ಅದಕ್ಕೋಸ್ಕರ ಸುಮ್ಮನೆ ಬಿಟ್ಟಿದ್ದೀನಿ. ಆಕ್ಚುಲಿ ಇದು 4 ಹೋಗಿದೆ, ಬಟ್ ಅದು ಈ ಕಡೆ ಸೈಡ್ ರನ್ ಇಟ್ಟಿರ್ಲಿಲ್ಲ, ಆಗ ಕೌಂಟ್ ಇಲ್ಲ. 1 6 1 ಔಟ್ ಆಗಿದೆ ನೋಡೋಣ.
ಬ್ಯಾಟಿಂಗ್ ನಂದಲ್ಲ, ಬೌಲಿಂಗ್ ನಂದೀಗ. ಸೊ 6 ಬಾಲ್ 6 ವಿಕೆಟ್.
क्या बात कर रहे हैं?
ನ್ಯೂ ಮೆಂಬರ್ ಆಗಿ ನಾನು ಬಂದಿದ್ದೀನಿ, ಶಶಾಂಕ್ ಅಂತ. ಇವಾಗ ನಾನೇ ಬ್ಯಾಟಿಂಗು. ಗೈಸ್, ಅಣ್ಣ ಫುಲ್ ಎಕ್ಸೈಟ್ಮೆಂಟು. ಗ್ರೇಸಲ್ಲೇ ಆ ಲೆವೆಲ್ಗೆ ಎಸಿತೈತೆ. ಇನ್ ರಿಯಲ್ ಸರ್ ಯಾವ ಥರ ಹಾಕುತ್ತೋ ಏನೋ. ಸಿಕ್ಸ್. ನಿಜ ಇಲ್ಲ, ನಾವು ಪಕ್ಕ RCB, blood RCB. ನಮ್ದು ಯಾವತ್ತಿದ್ರು ಕೆಂಪು. ನೋಡಿ, ನಾವು ಹೊಡೆದಿರೋ ಫೋರ್ಸ್ಗೆ ಬಾಲ್ ಕಳೆದೋಗಿದೆ, ಎಲ್ಲ ಫೀಲ್ಡರ್ಸ್ ಹೋಯ್ತಾ ಇದಾರೆ. ಓ ಶಿಟ್, ಸಿಕ್ಸ್ ಇಲ್ಲ, six, boundary boundary. Just miss ಅಲ್ಲಿ ಮಿಸ್ ಆಗಿದೆ. ಕ್ಯಾಚ್ ಮತ್ತೆ ಸಿಕ್ಸ್ ಎರಡುವೆ. ಈ ಬಾಲ್ ವೈಡ್. ಆಕ್ಚುಲಿ ನಾವು ತುಂಬಾ ಲೆಗ್ ಸೈಡ್ ಆಡ್ತಾ ಇದೀವಿ, ಆಫ್ ಸೈಡ್ ಹೊಡೆದ್ಬಿಟ್ಟೆ, ನೋ ರನ್ ಇದೆ. ಓ ಶೆಟ್, ಮಿಸ್ ಆಗೋಯ್ತು. ನಮ್ ಸುಭಾಷ್ ಅಣ್ಣನ ಮೇಲೆ ಗೆಲ್ಲಕ್ ಒಂದೇ ಒಂದ್ ಬಾಲು, ಒಂದ್ ಬಾಲಲ್ಲಿ ಒಂದ್ ಸಿಕ್ಸ್ ಒಳಗೆ ಹೊಡಿರಬೇಕು ಸುಭಾಷ್ ಅಣ್ಣನ ಮೇಲೆ ಗೆಲ್ಬೇಕು ಅಂದ್ರೆ. ಓ ಶೆಟ್, ಮಿಸ್ ಆಯ್ತು.
ಡಾರ್ಲಿಂಗ್ಸ್, 6 ಬಾಲ್ 6 ಇದೆ, ನಂದೇ ಪ್ರಾಬ್ಲಮ್ಮು. ಯಾಕಂದ್ರೆ ಲೆಫ್ಟ್ ಹ್ಯಾಂಡರು, ಫೀಲ್ಡ್ ಇರೋದು ರೈಟ್ ಸೈಡ್ಗೆ. ಈಗ ಲೆಫ್ಟ್ ಹ್ಯಾಂಡ್ ಆಡ್ಲಾ ರೈಟ್ ಹ್ಯಾಂಡ್ ಆಡ್ಲಾ ಗೊತ್ತಿಲ್ಲ. ಮ್ಯಾಕ್ಸ್ ಒಂಥರ ಸ್ವೀಪ್ ಶಾಟ್ ಆಡಬೇಕು, ರಿವರ್ಸ್ ಇಟ್ಟು. ಒಂದು ಬಾಲ್ ನೋಡ್ತೀನಿ ಲೆಫ್ಟ್ ಹ್ಯಾಂಡು, ಆಗಲಿಲ್ಲ ಅಂದರೆ ರೈಟ್ ಹ್ಯಾಂಡು.
ಟ್ರಯಲ್ ಬಾಲ್ ಗೊತ್ತಾಯ್ತು, ಲೆಫ್ಟ್ ಹ್ಯಾಂಡಲ್ಲಿ ಆಡೋಕ್ಕಾಗಲ್ಲ, ಸ್ವಿಚ್ it ಮಾಡೋಕ್ಕಾಗಲ್ಲ, ರೈಟ್ ಹ್ಯಾಂಡ್ ಆಡ್ತೀನಿ ನಾನು. 8 ವಿಕೆಟ್ 10 ವಿಕೆಟು ಇವ್ರ ಥರ ಯಾವಾಗಲೂ ಕ್ರಿಕೆಟ್ ಆಡೋಲ್ಲ ನಾನು. ಆಡೇ ವರ್ಷ ಆಗೋಯ್ತು. ವ್ಲಾಗ್ ಮಾಡ್ಬೇಕಂತ ಆಡ್ತಿದ್ದೀನಿ. ಒಂದು ಸಿಕ್ಸ್ ಹೊಡಿಯೋದು ಕಷ್ಟನೇ, ಸುಮ್ಮನೆ 6 ಬಾಲ್ 6 ಅಂತ ಬಿಲ್ಡಪ್ ಕೊಟ್ಕೊಂಡಿದ್ದೀನಿ ಅಷ್ಟೇ. ಡೌಟು ಡಾರ್ಲಿಂಗ್ಸ್, ನಮ್ಮ ರಾಹುಲ್ ಒಂದು ಸಿಕ್ಸ್ ಹೊಡ್ಸ್ಕೊಳ್ಳೋದು ಅಂತ ಹೇಳಿ ನೋಡ್ಬೇಡ. ಒಂದು ನಿಮಿಷ. ನಾನು ಸಿಕ್ಸ್ ಹೊಡಿಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಬೇಕು ವಿಡಿಯೋನ, ಆಯ್ತಾ?
ಅಯ್ಯೋ, ವಿಕೆಟ್ ಬೋಲ್ಡ್, ಜಸ್ಟ್ ಮಿಸ್. ಓ
ನಮ್ ಕನ್ಫರ್ಮ್ ಆಯ್ತು, ನಾವು ಲಾಸ್ಟ್.
ಅಯ್ಯೋ,
ಬೌಲಿಂಗ್ ಬೌಲಿಂಗ್ ರಾಹುಲ್.
ಏನಿಲ್ಲ ಏನಿಲ್ಲ ಏನಿಲ್ಲ.
ನಾಲ್ಕು ಹೊಡೆದಿದ್ದೀನಿ, ಅದೇ ಗ್ರೇಟ್ ನಾನು.
ಡಾರ್ಲಿಂಗ್ ನಾನು ಹೇಳಲಿಲ್ವಾ?
ಡಾರ್ಲಿಂಗ್ಸ್ ಡಾರ್ಲಿಂಗ್ಸ್, ನಾ ಸಿಕ್ಸ್ ಹೊಡಿತೀನಿ ನೋಡಿ. ನಂಗೆ ನಮ್ಮ ಅಣ್ಣ ಬೌಲಿಂಗ್ ಮಾಡ್ತಾನೆ, ನಾನು ಹೊಡೆದೇ ಹೊಡಿಬೇಕು ಅವ್ನಿಗೆ. ಸಿಕ್ಸ್ ಸಿಕ್ಸ್ ಹೇಳಿಲ್ವಾ, ಹೊಡೆದೇ ಹೊಡಿಬೇಕು ಅವ್ನಿಗೆ. ಸಿಕ್ಸು ಸಿಕ್ಸ್, ಎರಡು ಬಾಲ್ ಎರಡು ಬಾಲ್ ಎರಡು ಸಿಕ್ಸು. ಮಕ್ಕ ನೋಡಕ್ಕಾಯ್ತದ.
ಮುಗೀತು.
ವಿನ್ನ ವಿನ್ನು ವಿನ್ನು, ಎರಡು ಸಿಕ್ಸ್, ಎರಡು ಬಾಲ್ ಎರಡು ಸಿಕ್ಸ್, ವಿನ್ನು. ಡಾರ್ಲಿಂಗ್, ಎರಡೇ ಎರಡೇ ಬಾಲು, ಇರೋ ಇರೋ, ಎರಡೇ ಬಾಲು, ಎರಡೇ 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 ಬಾಲು, ಫಿನಿಶ್.
ಯಾವತ್ತು ತಮ್ಮ ಅನ್ನೋ ಭಾವನೆನ ಬಿಟ್ಕೊಡಕ್ ನಂಗೆ ರೆಡಿ ಇಲ್ಲ. ಯಾವತ್ತು ನಾನು ಬಿಟ್ಕೊಡಲ್ಲ. ಆಕ್ಚುಲಿ ಅವ್ನು ಗೆಲ್ಬೇಕು, ಅವ್ನು ಯಾವತ್ತು ಗೆಲ್ಬೇಕು, ಅದಕ್ಕೋಸ್ಕರ.
ಅದಲ್ಲ ಇಂಪಾರ್ಟೆಂಟು. RCB CS ಅಂತ ಹೇಳ್ಬಿಟ್ಟು ತಮ್ಮ ಅಂದ್ಬಿಟ್ಟು ಮೆಸೇಜ್ ಹಾಕ್ಬಿಟ್ಟು ಸೋಲ್ತೀನಿ ನಾನು.
ತಲೆ
ಇಲ್ಲ, ಅದು ಬೇರೆ, ಅದು ಬೇರೆ. ಇದು ತಮ್ಮ ಅನ್ನೋ ಪ್ರೀತಿ ಭಾವನೆಯಿಂದ 2 ಸಿಕ್ಸ್ ಹೊಡಿಲಿ ಮೆತ್ಕಾಕ್ ಹೊಡಿದೀನಿ.
ನಮ್ಗೆ ಗೊತ್ತು, ಆದ್ರೂ ಅಣ್ಣ ದಾನೇಶ್ವರ ಕರ್ಣ ಜಾಸ್ತಿ ನಮ್ಮೂರಲ್ಲೇ ಯಾರ ಇದ್ದಾರೆ ಅಂದ್ರೆ
ವಿಡಿಯೋ ಸ್ಟಾರ್ಟ್
ಈಗ ಎಷ್ಟು?
ಏನೇ ಆದ್ರೂ ಅಷ್ಟೇ ಹೆಲ್ಪ್ ಮಾಡ್ತಾರೆ.
ನೀನು 1 6 1 ಸುಭಾಷ್.
ನಾನು ಮೂರ್ದು, ನಾನು 1 6 1 ಔಟು.
ನಂದು ಏನಿಲ್ಲ, ಒಂದ್ ಸಿಕ್ಸು ನಾರ್ಮಲ್, ವಿಕೆಟ್ ಏನಾಗಿಲ್ಲ ನಾನು.
ಓ, ವಿಕೆಟ್ ಆಗಿಲ್ಲಲ್ಲ.
ನಾನು ಸೆಕೆಂಡ್.
ಓಕೆ, ಈಗ ಒಂದು ರೌಂಡ್ ಆಯಿತು.
ಹಾ, ಸೆಕೆಂಡು
ಸೊ ನಮ್ಮ ರಾಹುಲ್ ಫಸ್ಟ್ ರೌಂಡ್ ಬಂದೆ, ಫಸ್ಟ್ ಬಂದಿದ್ದಾನೆ.
ಗೆದ್ದಿದ್ದೀವಿ.
ಸೊ ಈ second round third round ಮಾಡೋದು ಗೊತ್ತಿಲ್ಲ. ಸೆಕೆಂಡ್ ರೌಂಡಲ್ಲಿ ವಿನ್ನರ್ನ ಫೈನಲ್ ಮಾಡೋಣ.
ಎರಡೇ
ಫಸ್ಟು, ಸೆಕೆಂಡು, ಥರ್ಡ್.
ಫೋರ್ ನೀವು ಲಾಸ್ಟ್ ಹೋಗುದಾ?
ಫೋರ್ತ್.
18 ವಿಕೆಟ್ ತೆಗ್ದಿದ್ದಲ್ಲ ನಾನು,
ನನ್ನ ಮೇಲೆ ಆಣೆ ಇಟ್ಟೇಳು.
18
ಹೌದು, ತೆಗ್ದಿದ್ರಿ
18 ವಿಕೆಟ್.
ವಿಕೆಟ್ ತೆಗ್ದಿದ್ದೆ.
ತೆಗ್ದಿದ್ರಿ ತೆಗ್ದಿದ್ರಿ, ಆದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಲ್ಲ ಅಷ್ಟೇ.
ಇದು
ರಾಹುಲ್ ಹೆಂಗ್ ಆಡಿಸ್ಬೇಕು ಅಂತ ಶುಭಾಷ್ ಗೊತ್ತಿಲ್ಲ. ಆಕ್ಚುಲಿ ಇವಾಗ ನಾನು ಆಡಿಸ್ತೀನಿ ನೋಡ್ಕೊಳ್ಳಿ, ಅದೇ ರಾಹುಲ್ ಆಡಿಸ್ಬೇಕಾಗಿರೋದು.
ಹೆವಿ ಬೋದರ್ ಕಣಪ್ಪ ಇದು ನಮ್ಮ ಸಂಪಳಿಗೆ.
ಆ್ಯಕ್ಚುಲಿ ನಾನು ಗೆಲ್ತಿದ್ದೆ, ಲೆಫ್ಟ್ ಹ್ಯಾಂಡರು ಮೋಸ ಮಾಡ್ಬಿಟ್ರು, ರೈಟ್ ಹ್ಯಾಂಡ್ ಇಟ್ಬಿಟ್ಟೆ, ರೈಟ್ ಸೈಡ್ ಇಟ್ಬಿಟ್ಟಿದ್ರೆ ಏನು ಮಾಡೋಕ್ಕಾಗಲ್ಲ.
Six six, clear clear clear. Heavy ಬೌಲರ್ಗೆ ಹೆವಿಯಾಗಿ ಹೊಡಿತೀನಿ ಸರಿಯಾಗಿ. ಅದು ಲಾಂಗ್ ಬೌಂಡ್ರಿ ಹೊಡೆದಿರೋದು. ಸಿಕ್ಸ್ ಫುಲ್ ಟಾಸ್ ಕೊಟ್ಟ, ಸಕಲಾಗೋಯ್ತು.
ಓ ಶೇಟು,
Dot ball, dot ball. ಹೆಂಗ ಹುಚ್ಚುಚ್ಚಂಗೆ ಎಸ್ಬಿಡ್ತಾನೆ, ಹೊಡಿಕ್ ಆಗುದಿಲ್ಲ. ಅಯ್ಯೋ
ಓ ನೋ ರನ್.
ಅಯ್ಯೋ ಅಯ್ಯೋ, ಫೋರು ಜಸ್ಟ್ ಮಿಸ್ ಸಿಕ್ಸ್ ಬೌಂಡ್ರಿಗೆ. ಸಿಕ್ಸ್ ಹೋಯ್ತು. ಸಿಕ್ಸು, ಎರಡು ಸಿಕ್ಸು, ಒಂದು ಫೋರು ಒಂದು ಓವರ್ಗೆ.
ಆಕ್ಚುಲಿ ಹೇಳ್ಬೇಕಂದ್ರೆ ಫ್ರೆಂಡ್ ಅಲ್ವಾ, ಅದಕ್ಕೋಸ್ಕರ ಬಿಟ್ಕೊಟ್ಟಿದ್ದೀನಿ.
ಓ ಶೆಟ್. ಓ
ಸುಭಾಷ್ ಅಣ್ಣ ಆ ಥರ ಮಾಂತ್ರಿಕ ಬೌಲಿಂಗ್ ಮಾಡ್ತೈತೆ.
ವೈಡ್.
ಆಕ್ಚುಲಿ ಬೌಲಿಂಗ್ ನೋಡ್ತಾ ಇರ್ಬೋದು, ಬೆಂಕಿ ಬೌಲಿಂಗ್. ನೀವು ಹಳೆ ಸುಭಾಷ್ ಹೊರಗಡೆ ಬರ್ತಿದೆ ಇವಾಗ.
ಆಕ್ಚುಲಿ ಸಿಕ್ಸು ಆ ಕಡೆ ಕವರ್ ಕ್ಲಿಯರ್ ಮಾಡಿದ್ದೀನಿ. ಹೇಳಿದ್ನಲ್ಲ 3 ಬಾಲಲ್ಲಿ ಒಂದರ ಕ್ಲಿಯರ್ ಮಾಡ್ತೀನಿ ಅಂತ, ಕ್ಲಿಯರ್ ಮಾಡಿದ್ದೀನಿ. ನೀಚೆ ತರಿಸ್ತೀನಿ. ವೈಡ್.
ಓ ಶೆಟ್.
ನೋ ರನ್ ಕಡೆ ಕೊಂಡೈತೆ ಬಾಲು. ಲಾಸ್ಟ್ ಒಂದು ಬಾಲ್ ಇದೆ.
ಓ ಶೆಟ್.
ಒಂದು ಸಿಕ್ಸ್ ಹೊಡಿದ್ದಾನೆ ನನ್ನ ಬೌಲಿಂಗಲ್ಲಿ. ಲಾಸ್ಟ್ ಟೈಮ್ ಮಿಸ್ ಆಗಿರ್ಬೋದು, ಈ ಟೈಮ್ ಮಿಸ್ ಆಗಲ್ಲ. ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಜೋರಾಗಿರುತ್ತೆ. KGF dialogue ಹೇಳ್ಬಿಟ್ಟು ಹೊಡಿತಾ ಇದೀನಿ ನೋಡೋಣ.
ಆಗಿದೆ.
ಅಲ್ಲೊಂದು ಸಿಂಹ ಗಾಯ ಆಗಿದೆ ಅಂತೆ.
ನೀನ್ ಬಿಟ್ಟಿದ್ರೆ ಕರೆಕ್ಟಾಗಿ ಬಂದಿರೋದು ನಿನ್ ಬಾಡಿಗೆ.
ಸರಿ ಹಂಗಾರೆ ಬಿಡಿ, ನೆಕ್ಸ್ಟ್ ಟೈಮ್ ಬಿಡ್ತೀನಿ.
ಮುಂದೆ ಹೊಂಟಾರ ಆಮೇಲೆ. ಓ
ನೋಡಿದ್ರ, ಯಾವತ್ತು ಹುರ್ಕೊಳ್ಳೋರ್ ಪಕ್ಕದಲ್ಲಿ ಇದ್ದಾಗಲೇ ಹೊಡೆಯಕ್ ಸಾಧ್ಯ.
ಅಯ್ಯೋ ಆಯ್ತು ಕಣಪ್ಪ, ಹುರ್ಕತಾವಿ, ಹೆವಿ ಹುರ್ಕತಾವಿ, ಹುರ್ಕತಾವಿ ಸರಿಯಾ.
ಗೊತ್ತಾಯ್ತಾ ಗಾಯ್ಸ್? ಯಾವತ್ತು ಈ ರೀತಿ ಇರೋರ್ ಜೊತೆಲಿದ್ದಾಗ.
ಆಯ್ತು, ಹುರ್ಕತಾವಿ ಹುರ್ಕತಾವಿ.
ಸಿಕ್ಸ್ ಹೊಡೆದಿದ್ದೀನಿ ನೋಡೋಣ. ರಾಹುಲ್ನ ಬೀಟ್ ಮಾಡ್ಬೇಕು ಅಂದ್ರೆ ಇನ್ ಎರಡು ಬಾಲ್ ಎರಡು ಸಿಕ್ಸ್ ಹೊಡಿಬೇಕು.
ನೋಡು, ಹೇಳಿಲ್ವಾ? ಅಯ್ಯೋ ಹೊಂಟೋಯ್ತು.
ಅವ್ರ ಪಾಪ ಅಷ್ಟೊಂದು ಕಷ್ಟಪಟ್ಟಿದ್ರು, ಒಂದು ವಿಕೆಟ್ ಕೊಡ್ಲಿಲ್ಲ ಅಂದ್ರೆ ಹೆಂಗೆ? ಅದಕ್ಕೋಸ್ಕರ ಒಂದು ವಿಕೆಟ್ ಕೊಟ್ಟಿದ್ದೀನಿ.
ಲಾಸ್ಟ್ ಟೈಮ್ ಒಂದು ನೋಡಿದಿಲ್ಲ, ಸಿಕ್ಸು ಇಲ್ಲ.
18 ವಿಕೆಟ್ ಬೌಲರ್ ಮಾತಾಡ್ತಾ ಇದ್ರು.
ಇಲ್ಲ, ಶಶಾಂಕ್ ಕೇಳಿದ್ನಲ್ಲ, ರೆಕಾರ್ಡಿಂಗ್ ಆಗಲಿಲ್ಲ ಅಷ್ಟೇ. ನಾನು ವಿಕೆಟ್, ಒಂದು ವಿಕೆಟ್.
क्या बात है सर, क्या बात है सर।
ನಾನೇ ತುಂಬ ರಿಕ್ವೆಸ್ಟ್ ಮಾಡ್ತಾವ್ರೆ. ಲೆಫ್ಟ್ ಹ್ಯಾಂಡ್ ಆಡೋಕ್ಕೆ. ಸುಭಾಷ್ ಗೆದ್ದಾಯ್ತು.
ಅಲ್ಲ, ನಾನು ಸಿಕ್ಸು. ನಿಮ್ ಫೋನ್ ರಾಹುಲ ಇದಾಕ ಇಲ್ಲಿ ನೋಡ, ಆಲ ಗೆದ್ದೆ ಅಂತ.
ಯಾವ ಇವು ಇವೆಲ್ಲ?
1 6 when.
ನಾನ್ ರಾಹುಲ್ಗೆ ಹೇಳ್ಕೊಟ್ಟಿದ್ದೆ, ಹಂಗೆ ಮಾಡ್ಬಿಟ್ಟ. ಇರ್ಲಿ ಗಾಯ್ಸ್,
ಹೇಳ್ಕೊಟ್ಟಂದ್ರೆ
ಆ ಕಡೆ ಹೋಗ್ಲಿ ಹೊಡಿಲಿ ಅಂತ ಹಾಕು ಹೇಳ್ಕೊಟ್ಟಿದ್ದೆ.
ನಮ್ ಗುರುಗಳು, ನಮ್ ಗುರುಗಳು ಇವರೇ, ಇವರೇ ನಮ್ ಗುರುಗಳು ಇವರೇ.
ಸೇಮ್ ಅಂತೆ, ಸೇಮ್ ಅಲ್ಲ. ಬಹಳ ಖುಷಿ ಆಗಿದೆ.
ಹೌದು, ನಮ್ಗೆಲ್ಲ ಕ್ರಿಕೆಟ್ ಹೇಳ್ಕೊಟ್ಟಾರೆ ಇವರು, ತುಂಬಾನೇ ಹೆಮ್ಮೆ
ಅದೇ.
ನಮ್ಮ ಶಿಷ್ಯಂದ್ರು ಇವತ್ತು ನಮ್ಮನ್ನ ಮೀರ್ಸಿ
ಆಗುತ್ತೆ.
ಇವ್ರನ್ನ ನಾವು ಗೆದ್ದಿದ್ದೀವಿ ಈಗ.
ಗೆದ್ದಿದ್ದಾರೆ. ಆನಂದ ಬಗ್ಗೆ ಬರ್ತಾ ಕಾಣಿಸ್ತಾ ಇಲ್ಲ. ಹಾಗೆ ಮಿಸ್ ಮಾಡದೆ ಎಲ್ರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
ಹಾಗೆ ಲೈಕ್ ಮಾಡಿ.
ಹೌದು, ಮುಗೀತಲ್ವಾ? ರಿಸಲ್ಟ್ ಹೇಳಲಿಲ್ಲ.
ಹೇಳುದಲ್ಲ ರಾಹುಲ ಗೆದ್ದ ಅಂತ.
ಹೇಳಿ, ಹೇಳಲ್ಲ. ಓಕೆ, ಈಗ ಗೆದ್ದಾಯ್ತು, ನೆಕ್ಸ್ಟ್ ಏನು?
ಅವನ್ಗೆ ಗಿಫ್ಟ್ ಕೊಡ್ಬೇಕು.
ಈಗ ಆಕ್ಚುಲಿ ಗೆದ್ದೋರ್ ಟ್ರೀಟ್ ಕೊಡಿಸ್ಬೇಕು.
ಹೌದು ಹೌದು, ಗೆದ್ದವ್ರು ಟ್ರೀಟ್
ಅಲ್ವಾ, ಗೆದ್ದ ಟ್ರೀಟ್ ಮಾಡ್ಕೊಡ್ಬೇಕಲ್ವಾ?
ಹಿಡ್ಕೊಳ್ಳಿ ಫಸ್ಟ್.
ಕೊಡ್ಬೇಕಾಗಿರುತ್ತೆ.
ಇಲ್ಲ, ಇರು ಇರು.
ಏನು
ರಿಯಲ್ ಆಗಿ ಗೆದ್ದೋರ್ ಯಾರು? ಗೆದ್ದೋರ್ ಯಾರು?
ಹೇಳ್ತೀನಿ ಬಿಡಿ.
ಗೆದ್ದೋರ್
ಈಗ ಫಸ್ಟ್ ರ್ಯಾಂಕ್ ತೆಗ್ದವರು ಡಿಸ್ಟಿಂಕ್ಷನ್ ಪಾಸ್ ಆದವರು ಕೊಡಿಸ್ತಾರಲ್ವಾ?
ಟ್ರೀಟ್ ಕೊಡಿಸ್ತಾರೆ.
ಈಗ ನಂಗೆ ಏನು ಕೇಳಿಸ್ತಿಲ್ಲ.
ಹೇಳ್ತೀನಿ, ಪೂರ್ತಿ ಹೇಳ್ತೀನಿ. ಅಲ್ಲ, ಹಂಗಿಲ್ಲ, ಬನ್ನಿ ಹೇಳ್ತೀನಿ. ಅಲ್ಲ ಅಲ್ಲ,
ಆಕ್ಚುಲಿ ರಾಹುಲ್ ಗೆದ್ದಿದ್ದಾನೆ. ಇವಾಗ ನಮ್ಮೂರಲ್ಲಿ ಒಂದು ಬೇಕರಿ ಇದೆ, ಅಲ್ಲಿ ಹೋಗ್ತೀವಿ ನೋಡೋಣ. ಮಿನಿಮಮ್ 1000 ಮಾಡೋಣ.
ಅಯ್ಯೋ.
ಮಿನಿಮಮ್ 10 ರೂಪಾಯಿ ಸಾಕಲ್ವಾ? ಅಲ್ಲ, 2 ಸಲ ಗೆದ್ದಿರೋದು, ಒಂದೊಂದು 1000 ಅಂದ್ರೆ 1000.
ಏಯ್, ಆಕ್ಚುಲಿ ಸೋಮವಾರ ಕಾರ್ತಿಕ ವಾರ, ಅದು ತಿನ್ನಂಗಿಲ್ಲ
5,000, 5, 4,000, 4,000, 4,000.
ಪಪ್ಸು,
ಬೇಡ, ಪಪ್ಸ್ ಏನ್ ಬೇಕಾಗಿಲ್ಲ. ಬೇರೆ ಏನಾದ್ರು ಅವ್ನಿಗೆ ಏನ್ ಇಷ್ಟ ಬರುತ್ತೆ, ಕಾಸ್ಟ್ಲಿ ಆಗಿರೋದು ಏನ್ ಬೇಕಾದ್ರೆ ಕೊಡಿಸ್ಬೋದು.
ಕೂಲ್ ಡ್ರಿಂಕ್ಸ್, ಕೂಲ್ ಡ್ರಿಂಕ್ಸ್ ತಗೊಬೋಣ.
ಸರಿ, ನಡೀರಪ್ಪ, ಆಯ್ತು, ನಡೀರಿ.
ಬಾದಾಮಿ ಹಾಲು ಸುಸ್ತಾಗಿರೋದಕ್ಕೋಸ್ಕರ ಬಾದಾಮಿ ಹಾಲು ಆ ಥರ ಏನಾದ್ರು ತಗೊಳ್ಳಿ.
ರಾಹುಲ್ ಒಪ್ಕೊಂಡಿದ್ದಾನೆ.
ಡಾರ್ಲಿಂಗ್ಸ್, ಇಷ್ಟಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ಥರ ಕ್ರಿಕೆಟ್ ವ್ಲಾಗ್ ಬೇಕು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ.
ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಸಿಗೋಣ, ಬಾಯ್.
ಓಕೆ, ಬಾಯ್ ಬಾಯ್.
ಬಾಯ್ ಡಾರ್ಲಿಂಗ್ಸ್.